Dharmasthala ಬುರುಡೆ ಕೇಸ್ಗೆ ದಿನಕ್ಕೊಂದು ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಅನ್ನ ಪಡೆದುಕೊಳ್ತಾ ಇದೆ. ಬುರುಡೆ ಗ್ಯಾಂಗ್ ಬೆನ್ನತ್ತಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಇನ್ನಷ್ಟು ದಿನ ಚಿನ್ನಯ್ಯನ ಕಸ್ಟಡಿಗೆ ಪಡೆಯಲು ಸಿದ್ಧತೆಯನ್ನ ನಡೆಸಿದ್ದಾರೆ. ಈಗಾಗಲೇ ನಿರಂತರವಾಗಿ 10 ದಿನಗಳ ಕಾಲ ಎಸ್ಐಟಿ ಅಧಿಕಾರಿಗಳು ಚಿನ್ನಯ್ಯನನ್ನ ವಿಚಾರಣೆ ಮೇಲೆ ವಿಚಾರಣೆ ಮಾಡಾಯಿತು. ಈಗ ಮತ್ತಷ್ಟು ವಿಚಾರಣೆ ಮಾಡುವಂತಹ ಅಗತ್ಯ ಇದೆ ಈ ಒಂದು ಪ್ರಕರಣದಲ್ಲಿ. ಹಾಗಾಗಿ ಎಸ್ಐಟಿ ಅಧಿಕಾರಿಗಳು ಆತನನ್ನ ಬಿಡ್ತಾ ಇಲ್ಲ. ಮತ್ತಷ್ಟು ದಿನ ಅಂದ್ರೆ ಇನ್ನು 10ರಿಂದ 15 ದಿನಗಳ ಕಾಲ ವಿಚಾರಣೆ ನಡೆಸುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಇವತ್ತು ಬೆಳ್ತಂಗಡಿಯ ಕೋರ್ಟ್ಗೆ ಚಿನ್ನಯ್ಯನನ್ನ ಪ್ರೊಡ್ಯೂಸ್ ಮಾಡಲಾಗುತ್ತೆ. ಇವತ್ತು ಚಿನ್ನಯ್ಯನ ಎಸ್ಐಟಿ ಕಸ್ಟಡಿ ಅಂತ್ಯಗೊಂಡ ಹಿನ್ನೆಲೆಯಲ್ಲಿ ಸೊ ಇವತ್ತು ಹೋಗಿ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಲಾಗತ್ತೆ. 12 ದಿನಗಳ ಕಸ್ಟಡಿ ಅವಧಿ ಇವತ್ತು ಅಂತ್ಯಗೊಂಡಿದೆ. ಇವತ್ತು ಬೆಳ್ತಂಗಡಿ ಕೋರ್ಟ್ಗೆ ಚಿನ್ನಯ್ಯನನ್ನ ಪ್ರೊಡ್ಯೂಸ್ ಮಾಡ್ತಾರೆ. 10 ದಿನಗಳ ಕಾಲ ಚಿನ್ನಯ್ಯನನ್ನ ನಿರಂತರವಾಗಿ ವಿಚಾರಣೆಗೆ ಒಳಪಡಿಸಲಾಗಿತ್ತು. ಇವತ್ತು ಚಿನ್ನಯ್ಯನ ಎಸ್ಐಟಿ ಕಸ್ಟಡಿ ಅಂತ್ಯ ಹಿನ್ನೆಲೆಯಲ್ಲಿ ಮತ್ತೆ ಇವತ್ತು ಕಸ್ಟಡಿಗೆ ಪಡೆದು ವಿಚಾರಣೆ ನಡೆಸುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ನೋಡಿ, ಒಂದು ಪ್ರಕರಣದಲ್ಲಿ ಸಾಕಷ್ಟು ತನಿಖೆ ಆಗುವುದು ಬಾಕಿ ಇದೆ. ಈಗಾಗಲೇ 10 ದಿನಗಳ ಕಾಲ ನಿರಂತರವಾಗಿ ಡ್ರಿಲ್ ನಡೆಸಿದ್ರು. 10 ದಿನದಲ್ಲಿ ಏನ್ ವಿಚಾರಣೆ ಮಾಡಿದ್ರು ಇನ್ನು ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಎಸ್ಐಟಿ ಅಧಿಕಾರಿಗಳಿಗೆ. ಸೊ ಹಾಗಾಗಿ 10ರಿಂದ 15 ದಿನಗಳ ಕಾಲ ಮತ್ತೆ ಚಿನ್ನಯ್ಯನನ್ನ ತಮ್ಮ ಕಸ್ಟಡಿಗೆ ಪಡೆದುಕೊಡುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ನೋಡಿ, ಎಸ್ಐಟಿ ಅಧಿಕಾರಿಗಳಿಗೆ ಕೆಲವೊಂದಿಷ್ಟು ಮಾಹಿತಿಯನ್ನ ಈಗಾಗಲೇ ಚಿನ್ನಯ್ಯ ಅವರ ಮುಂದೆ ಬಿಚ್ಚಿಟ್ಟಿದ್ದಾರೆ. ಎಸ್ಐಟಿ ಅಧಿಕಾರಿಗಳ ಮುಂದೆ ಇವತ್ತು ಚಿನ್ನಯ್ಯನನ್ನ ಬೆಳ್ತಂಗಡಿ ಕೋರ್ಟ್ಗೆ ಹಾಜರುಪಡಿಸುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಮಾಸ್ಕ್ ಮ್ಯಾನ್ ಚಿನ್ನಯ್ಯ ವಿಚಾರಣೆ 10 ದಿನಗಳ ಕಾಲ ಮಾಡಿದ್ರು ಇನ್ನು ಮುಗಿಯುವ ಹಂತಕ್ಕೆ ಬಂದಿಲ್ಲ. ಇನ್ನು ಕೆಲವು ಜಾಗಗಳನ್ನ ಮಹಜರು ಮಾಡುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ತಮಿಳುನಾಡು ಮತ್ತು ಮಂಡ್ಯ ಎರಡೂ ಜಾಗದಲ್ಲಿ ಆತ ವಾಸ್ತವ್ಯವನ್ನ ಹೂಡಿದ್ದ. ಹೇಳಿಕೇಳಿ ಆತ ಮೂಲತಃ ತಮಿಳುನಾಡು, ಅಲ್ಲೇ ಇದ್ದ. ಸೊ ಅಲ್ಲೂ ಹೋಗಿ ವಿಚಾರಣೆ ಮಾಡುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಹಾಗೆ ಸ್ಪಾಟ್ ಮಹಜರು ಮಾಡುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿರುವಂಥದ್ದು. ಆತ ಎಲ್ಲೆಲ್ಲಿ ವಾಸ ಇದ್ದ ಆ ಜಾಗದಲ್ಲಿ ಮಹಜರು ಮಾಡುವಂತಹ ಸಾಧ್ಯತೆ ಇದೆ. ಹಾಗಾಗಿ ಇವತ್ತು ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಿ ಮತ್ತೆ 10ರಿಂದ 15 ದಿನಗಳ ಕಾಲ ಆತನನ್ನ ಕಸ್ಟಡಿಗೆ ಪಡೆದುಕೊಳ್ಳುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಮೊನ್ನೆ ಅಷ್ಟೇ ಉಜಿರೆನಲ್ಲಿ ಸ್ಪಾಟ್ ಮಹಜರು ಮಾಡಿದ್ರು. 6 ತಿಂಗಳ ಕಾಲ ಹಿಂದೆ ಹಳ್ಳಿ ಮನೆ ರೆಸಾರ್ಟ್ನಲ್ಲಿ ಚಿನ್ನಯ್ಯ ಹಾಲ್ಟ್ ಆಗಿದ್ದ. ಸೊ ಬುರುಡೆ ಹಿಂದೆ ಯಾರೆಲ್ಲ ಆರೋಪಿಗಳಿದ್ದಾರೆ ಅದು ಎಸ್ಐಟಿ ಅಧಿಕಾರಿಗಳಿಗೆ ಗೊತ್ತಾಗಬೇಕಾಗಿದೆ. ಎಲ್ಲೆಲ್ಲಿ ಮಾಸ್ಕ್ ಮ್ಯಾನ್ ಉಳಿದುಕೊಂಡಿದ್ದ ಅಲ್ಲಿ ಹೋಗಿ ದಾಖಲೆ ಎಲ್ಲ ವಶಕ್ಕೆ ಪಡೆದುಕೊಳ್ಳುತ್ತಲಾಗ್ತಾ ಇದೆ. ಮತ್ತೆ 3 ದಿನ ಕಸ್ಟಡಿಗೆ ಕೇಳಲಿದೆ ಎಸ್ಐಟಿ ಬುರುಡೆ ಗ್ಯಾಂಗ್. ಬುರುಡೆ ಗ್ಯಾಂಗ್ ನಲ್ಲಿ ಯಾರೆಲ್ಲ ಇದ್ದಾರೆ, ಚಿನ್ನಯ್ಯನಿಂದ ಬಯಲಾಗುತ್ತಾ ಇನ್ನಷ್ಟು ಸೀಕ್ರೆಟ್. ಇವತ್ತು ಚಿನ್ನಯ್ಯಗೆ ಮೆಡಿಕಲ್ ಟೆಸ್ಟ್ಗೆ ಒಳಪಡಿಸಲಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಯಾಕಂದ್ರೆ ಇವತ್ತು ಹೋಗಿ ಬೆಳ್ತಂಗಡಿ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಲಾಗತ್ತೆ. ಸೊ ಹಾಗಾಗಿ ಅದಕ್ಕೂ ಮುನ್ನ ಚಿನ್ನಯ್ಯನನ್ನ ಮೆಡಿಕಲ್ ಟೆಸ್ಟ್ಗೆ ಒಳಪಡಿಸಲಾಗುತ್ತೆ. ಬೆಳ್ತಂಗಡಿ ತಾಲೂಕು ಆಸ್ಪತ್ರೆಯಲ್ಲಿ ಮೆಡಿಕಲ್ ಟೆಸ್ಟ್ ಅನ್ನ ಮಾಡಲಾಗುತ್ತೆ.
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆತನನ್ನ ಕರೆದುಕೊಂಡು ಹೋಗಿ ನ್ಯಾಯಾಧೀಶರ ಮುಂದೆ ಪ್ರೊಡ್ಯೂಸ್ ಮಾಡ್ತಾರೆ. ಮತ್ತೆ 3 ದಿನ ಕಸ್ಟಡಿಗೆ ಪಡೆದುಕೊಳ್ಳಲಿದ್ದಾರೆ SIT ಅಧಿಕಾರಿಗಳು. ಈ ಒಂದು ಪ್ರಕರಣದಲ್ಲಿ ಮತ್ತಷ್ಟು ಮಾಹಿತಿಗಳು ಬೇಕಾಗಿದೆ, ವಿಚಾರಣೆ ಮಾಡುವಂಥದ್ದು ಅಗತ್ಯ ಇದೆ. ನೋಡಿ, ಈಗಾಗಲೇ 10 ದಿನಗಳ ಕಾಲ ಆತನನ್ನ ವಿಚಾರಣೆಗೆ ಒಳಪಡಿಸಿದ್ರು. ಆತ ಸಾಕಷ್ಟು ಹೇಳಿಕೆಗಳನ್ನ ಕೊಟ್ಟಿದ್ದಾನೆ. ಇನ್ನು ಕೆಲವೊಂದು ಕಡೆ ಮಹಜರು ನಡೆಸುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ತಮಿಳುನಾಡು, ಕೇರಳ, ಮಂಡ್ಯ ಹಾಗೆ ದೆಹಲಿಗೂ ಕೂಡ ಆತ ಹೋಗಿದ್ದ ಅನ್ನುವಂತಹ ಹೇಳಿಕೆಯನ್ನ ಆತ SIT ಅಧಿಕಾರಿಗಳ ಮುಂದೆ ಕೊಟ್ಟಿದ್ನಲ್ಲ, ಸೊ ಅಲ್ಲೂ ಕೂಡ ಸ್ಪಾಟ್ ಮಹಜರು ಮಾಡುವಂತಹ ಸಾಧ್ಯತೆ. ಆ ಹಿನ್ನೆಲೆಯಲ್ಲಿ ಮತ್ತೆ 3 ದಿನ ಕಸ್ಟಡಿಗೆ ಪಡೆದುಕೊಳ್ಳಲಿದ್ದಾರೆ. ಈಗಾಗಲೇ ನೋಡಿ, ತಿಮರೋಡಿ ಮನೆ ಆಗಿರ್ಬೋದು, ಬೆಂಗಳೂರಿನ ಜಯಂತ್ ನಿವಾಸ, ವಿದ್ಯಾರಣ್ಯಪುರಂನ ಸರ್ವಿಸ್ ಅಪಾರ್ಟ್ಮೆಂಟು, ಬಳಿಕ ಉಜಿರೆನಲ್ಲಿರುವಂತಹ ಹಳ್ಳಿ ಮನೆ, ಅಲ್ಲೆಲ್ಲವೂ ಕೂಡ ಸ್ಪಾಟ್ ಮಹಜರಾಯಿತು. ನೋಡಿ, ಇವರು ಆ ಒಂದು ರೆಸಾರ್ಟ್ನಲ್ಲಿದ್ರಲ್ಲ, ಆ ರೆಸಾರ್ಟ್ನಲ್ಲಿ ಬರೋಬ್ಬರಿ 6 ತಿಂಗಳ ಕಾಲ, 6 ತಿಂಗಳು ವಾಸ್ತವ್ಯವನ್ನ ಹೂಡಿದ. ಅಲ್ಲಿ ಯಾರೆಲ್ಲ ಬರ್ತಾ ಇದ್ರು, ಏನೇನ್ ಮಾಡ್ತಾ ಇದ್ರು, ಏನೇನ್ ಮಾತುಕತೆ ಆಗ್ತಾ ಇತ್ತು, ಯಾವ ರೀತಿ ಪ್ಲಾನ್ ಮಾಡ್ತಾ ಇದ್ರು, ಎಷ್ಟು ಜನ ಬರ್ತಾ ಇದ್ರು, ಬರ್ಬೇಕಾದ್ರೆ ಏನೆಲ್ಲ ಫೈಲ್ಸ್ ಅನ್ನ ಕ್ಯಾರಿ ಮಾಡ್ತಾ ಇದ್ರು, ರಾತ್ರಿ ಬರ್ತಿದ್ರ, ಹಗಲು ಬರ್ತಿದ್ರ, ಎಷ್ಟ್ ಗಂಟೆಗೆ ಲಾಗಿನ್ ಆಗ್ತಾ ಇದ್ರು, ಎಷ್ಟ್ ಗಂಟೆಗೆ ಲಾಗ್ಔಟ್ ಆಗ್ತಾ ಇದ್ರು, CCTV footage ಗಳನ್ನ ಕೂಡ ಜಾಲಾಡಿದ್ದಾರೆ. ಮತ್ತೆ 3 ದಿನ ಕಸ್ಟಡಿಗೆ ಪಡೆದುಕೊಳ್ಳುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಹಾಗೆ ಧರ್ಮಸ್ಥಳದ ಬುರುಡೆ ಪ್ರಕರಣದ ತನಿಖೆ, ಧರ್ಮಸ್ಥಳ ವ್ಯಾಪ್ತಿ ಬುರುಡೆ ಪತ್ತೆ ಕುರಿತು SIT ಅಧಿಕಾರಿಗಳು ನಿರಂತರವಾಗಿ ತನಿಖೆಯನ್ನ ನಡೆಸ್ತಿದ್ದಾರೆ. ಇದರಿಂದ ಯಾರು ಸೂತ್ರಧಾರಿಗಳಿದ್ದಾರೆ ಅವರೆಲ್ಲರೂ ಕೂಡ ಬಯಲಿಗೆ ಬರುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಹಾಗಾಗಿ ಇನ್ನೂ 3 ದಿನಗಳ ಕಾಲ ಆತನನ್ನ ವಿಚಾರಣೆಗೆ ಒಳಪಡಿಸುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಇವತ್ತು ನ್ಯಾಯಾಧೀಶರ ಮುಂದೆ ಮನವಿ ಮಾಡಿಕೊಳ್ಳಲಿದ್ದಾರೆ. ಅಂದ್ರೆ ಇನ್ನು 3 ದಿನ ಆತ ಕಸ್ಟಡಿಗೆ ಬೇಕಾಗಿದೆ. ಈ ಒಂದು ಪ್ರಕರಣದಲ್ಲಿ ಹೆಚ್ಚಿನ ತನಿಖೆ ಮಾಡುವಂಥದ್ದು ಅಗತ್ಯ ಇದೆ. ಹಾಗಾಗಿ ಆತನನ್ನ ನಾವು ಕಸ್ಟಡಿಗೆ ಪಡೆದುಕೊಳ್ತೇವೆ. ಇನ್ನು ತಮಿಳುನಾಡು, ಮಂಡ್ಯ, ಕೇರಳ, ದೆಹಲಿ ಈ 4 ಜಾಗಗಳಲ್ಲೂ ಕೂಡ ಮಹಜರು ಮಾಡುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಸೊ ಧರ್ಮಸ್ಥಳ ವ್ಯಾಪ್ತಿ ಬುರುಡೆ ಪತ್ತೆ ಕುರಿತು SIT ಅಧಿಕಾರಿಗಳಿಗೆ ಆ ದೊಡ್ಡ ತಲೆನೋವಾಗ್ಬಿಟ್ಟಿದೆ. ಯಾಕಂದ್ರೆ ಆತ ಡಿಫ್ರೆಂಟ್ ಡಿಫ್ರೆಂಟ್ ಹೇಳಿಕೆಗಳನ್ನ ಕೊಡ್ತಾ ಬರ್ತಿದ್ದಾನೆ. ಚಿನ್ನಯ್ಯ ತಂಗಿದ್ದಂತಹ ಸ್ಥಳಗಳಿಗೆ ಕರೆದುಕೊಂಡು ಹೋಗಿ ಮಹಜರು ಮಾಡುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಅಲ್ಲೂ ಕೂಡ ಹೋಗಿದ್ರು ಆರೋಪಿಗಳು, ಯಾವ ರೀತಿ ಸಭೆ ಮಾಡ್ತಾ ಇದ್ರು, ಏನೆಲ್ಲ ಚರ್ಚೆ ಆಗ್ತಾ ಇತ್ತು, ಯಾವ ರೀತಿ ಪ್ರೀ ಪ್ಲಾನ್ ಮಾಡ್ಕೊಂಡಿದ್ರು. ಸೊ ಆರೋಪಿ ಹೇಳಿಕೆ ಆಧರಿಸಿ SIT ಅಧಿಕಾರಿಗಳು ಈಗ ತನಿಖೆ ಮಾಡೋದಕ್ಕೂ ಕೂಡ ಮುಂದಾಗಿದ್ದಾರೆ. ಇವತ್ತು ಕೋರ್ಟ್ ಮುಂದೆ ಮಾಸ್ಕ್ ಮ್ಯಾನ್ ಚಿನ್ನಯ್ಯನನ್ನ ಪ್ರೊಡ್ಯೂಸ್ ಮಾಡಲಾಗುತ್ತೆ. ಹಾಗಾದ್ರೆ ಇವತ್ತು ಏನಾದ್ರೂ ನ್ಯಾಯಾಧೀಶರು ಕಸ್ಟಡಿಗೆ ಕೊಡ್ತಾರಾ ಅನ್ನೋದು ನಿಜಕ್ಕೂ ಕುತೂಹಲಕಾರಿ. ಧರ್ಮಸ್ಥಳ ವಿರುದ್ಧ ಷಡ್ಯಂತ್ರಕ್ಕೆ ಫಂಡಿಂಗ್ ಆರೋಪ ಏನಿದೆ? ವಿದೇಶಗಳಿಂದ ಫಂಡಿಂಗ್ ಆರೋಪ ಇದೆ ಷಡ್ಯಂತ್ರಕ್ಕೆ. ದೂರು ಆಧರಿಸಿ ಪ್ರಕರಣದ ತನಿಖೆಗೆ ಇಡಿ ಅಧಿಕಾರಿಗಳು ಎಂಟ್ರಿ ಕೊಟ್ಟಾಯ್ತೀಗ.
ರಾಜ್ಯದ 2 NGO ಸಂಸ್ಥೆಗಳಿಗೆ ಇಡಿ ನೋಟಿಸ್ ಕೊಟ್ಟಿದ್ದಾರೆ. ಒಡನಾಡಿ ಹಾಗೆ ಸಂವಾದ ಸಂಸ್ಥೆಗಳಿಗೆ ಇಡಿ ಅಧಿಕಾರಿಗಳು ನೋಟಿಸ್ ಅನ್ನ ಕೊಟ್ಟಿರುವಂಥದ್ದು. ಯೂಟ್ಯೂಬರ್ಗಳ ಖಾತೆ ಮೇಲೂ ಇಡಿ ಅಧಿಕಾರಿಗಳು ನಿಗಾ ಇಟ್ಟಿದ್ದಾರೆ. ಬ್ಯಾಂಕ್ ವಿವರಗಳನ್ನ ಕೇಳಿ ಇಡಿ ನೋಟಿಸ್ ಕೊಟ್ಟಿರುವಂಥದ್ದು. 5 ವರ್ಷಗಳ ಕಾಲ ಬ್ಯಾಂಕ್ ವಹಿವಾಟಿನ ಮೇಲೆ ಇಡಿ ಅಧಿಕಾರಿಗಳು ನಿಗಾ ಇಟ್ಟಿದ್ದಾರೆ. ಈಗಾಗಲೇ ಕೆಲವೊಂದು ಬ್ಯಾಂಕ್ಗಳಿಗೆ ಪತ್ರವನ್ನ ಬರೆದಿದ್ದಾರೆ. 5 ವರ್ಷಗಳ ಟ್ರಾನ್ಸಾಕ್ಷನ್ ಏನೆಲ್ಲ ಆಗಿದೆ, ಎಷ್ಟು ವಿದೇಶದಿಂದ ಫಂಡಿಂಗ್ ಬಂದಿದೆ, ಇದೆಲ್ಲದರ ಮೇಲೆ ಇಡಿ ಅಧಿಕಾರಿಗಳು ನಿಗಾ ಇಟ್ಟಿದ್ದಾರೆ. ಸದ್ದಿಲ್ಲದೆ ಮಾಹಿತಿಯನ್ನ ಕಲೆ ಹಾಕೋದಕ್ಕೂ ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಧರ್ಮಸ್ಥಳದಲ್ಲಿ ಷಡ್ಯಂತ್ರ ಆದ್ರೆ ಅದರ ಮಧ್ಯೆ ಈಗ ಇಡಿ ಅಧಿಕಾರಿಗಳಿಗೆ ಈ ಒಂದು ಪ್ರಕರಣವನ್ನ ವಹಿಸಿ ವಹಿಸಿ ಅಂತ ಹೇಳಲಾಗ್ತಾ ಇತ್ತು. ಅಂದ ಹಾಗೆ ಇಡಿ ಅಧಿಕಾರಿಗಳು ಈಗ ಮಧ್ಯೆ ಎಂಟ್ರಿ ಕೊಟ್ಟು ಬಿಟ್ಟಿದ್ದಾರೆ. ನೋಡಿ, ವಿದೇಶಗಳಿಂದ ಫಂಡಿಂಗ್ ಆರೋಪ ಇತ್ತಲ್ಲ, ಸೊ ಜಯಂತ್ ಇದಾರಲ್ಲ, ದೂರುದಾರ ಜಯಂತ್ ನೀತಿ ಎಂಬ NGO ನಡೆಸ್ತಾ ಇದ್ದಾರೆ. ಅಂದ್ರೆ ಧರ್ಮಸ್ಥಳ ಗ್ರಾಮದಲ್ಲಿ ಕಾನೂನು ಬಾಹಿರವಾಗಿ ಮೃತದೇಹಗಳನ್ನ ಹೂತು ಹಾಕಿದ್ದೇನೆ, ಯುವತಿಯ ಮೃತದೇಹವನ್ನ ಹೂತು ಹಾಕಿರೋದನ್ನ ನಾನು ನೋಡಿದ್ದೇನೆ, SIT ಅಧಿಕಾರಿಗಳ ಮುಂದೆ ಆತ ದೂರನ್ನ ಕೊಟ್ಟಿದ್ದ. ಸೊ ಹಿಂದೆ ಜಯಂತ್ ನಿವಾಸದಲ್ಲಿ ಚಿನ್ನಯ್ಯ ಆಶ್ರಯವನ್ನ ಪಡೆದುಕೊಂಡಿದ್ದ ಅನ್ನುವಂಥ ಮಾಹಿತಿ ಇತ್ತು. ಹೀಗಾಗಿ ಆತನನ್ನ ಕರ್ಕೊಂಡು ಬಂದು ಸ್ಪಾಟ್ ಮಹಜರ್ ಕೂಡ ಮಾಡಲಾಯಿತು. SIT ಅಧಿಕಾರಿಗಳಿಂದ ಜಯಂತ್ ಟಿ ವಾಸವಿದ್ದಂತಹ ಮನೆಯಲ್ಲಿ SIT ಅಧಿಕಾರಿಗಳು ಸ್ಥಳ ಮಹಜರನ್ನ ಮಾಡಿದ್ರು ಮೊನ್ನೆ ಶನಿವಾರ ಅಷ್ಟೇ. ಈಗಾಗಲೇ ಜಯಂತ ಕುಟುಂಬಸ್ಥರ ಹೇಳಿಕೆಗಳನ್ನ ಕೂಡ ಪೊಲೀಸರು ದಾಖಲಿಸಿಕೊಂಡಿದ್ದಾರೆ. ಜಯಂತ ಮನೆಯಲ್ಲಿ ಚಿನ್ನಯ್ಯನನ್ನ ಕೂರಿಸಿಕೊಂಡು ವಿಚಾರಣೆ ಕೂಡ ನಡೆಸಿದ್ದಾರೆ. ಅಂದ್ರೆ ಚಿನ್ನಯ್ಯ ಯಾವಾಗ ಮನೆಗೆ ಬರ್ತಾ ಇದ್ದ, ಎಷ್ಟು ದಿನ ಮನೆಯಲ್ಲಿದ್ದ ಅನ್ನೋದ್ರ ಬಗ್ಗೆ ಕೂಡ ವಿಚಾರಣೆ ನಡೆಸಿದ್ರು. ಮಾಹಿತಿಗಳ ಪ್ರಕಾರ ತಿಮರೋಡಿ ಸಂಪರ್ಕದ ಬಳಿಕ ಚಿನ್ನಯ್ಯ ಬೆಂಗಳೂರಿನಲ್ಲಿದ್ದ, ಹಲವು ಬಾರಿ ಬೆಂಗಳೂರಿಗೆ ಬಂದು ಹೋಗ್ತಾ ಇದ್ದ. ಕಳೆದ 6 ತಿಂಗಳ ಹಿಂದೆ ಚಿನ್ನ ಇಲ್ಲೇ ಇದ್ದ ಅನ್ನುವಂತಹ ಮಾಹಿತಿ ಇದೆ. ಹಾಗಾಗಿ ನೀತಿ ಅನ್ನುವಂತಹ ಫಂಡಿಂಗ್ ಅನ್ನ ಕೂಡ NGO ನಡೆಸ್ತಾ ಇದ್ರು ಜಯಂತ್. ಸೊ ಇದುವರೆಗೂ ಎಷ್ಟು ಟ್ರಾನ್ಸಾಕ್ಷನ್ ಆಗಿದೆ ಹಣ? ಸೊ ಹಾಗಾಗಿ ಇಡಿ ಅಧಿಕಾರಿಗಳು ಕೆಲವೊಂದು ಬ್ಯಾಂಕ್ಗಳಿಗೆ ಪತ್ರವನ್ನ ಬರೆದಿದ್ದಾರೆ. 5 ವರ್ಷಗಳಿಂದ ಎಷ್ಟೆಲ್ಲ ಟ್ರಾನ್ಸಾಕ್ಷನ್ ಆಗಿದೆ ಇದುವರೆಗೂ, ಅವೆಲ್ಲವೂ ಸ್ಟೇಟ್ಮೆಂಟ್ ಅನ್ನ ಕೊಡಬೇಕು ಅಂತೇಳಿ. ಸೊ ದೂರು ಆಧರಿಸಿ ಪ್ರಕರಣದ ತನಿಖೆಗೆ ಇಡಿ ಅಧಿಕಾರಿಗಳು ಎಂಟ್ರಿ ಕೊಟ್ಟಿದ್ದಾರೆ. ರಾಜ್ಯದ 2 NGO ಸಂಸ್ಥೆಗಳಿಗೆ ಇಡಿ ನೋಟಿಸ್ ಇಶ್ಯೂ ಮಾಡಿದ್ದಾರೆ. ಒಡನಾಡಿ ಹಾಗೆ ಸಂವಾದ ಸಂಸ್ಥೆಗಳಿಗೆ. ಯೂಟ್ಯೂಬರ್ಗಳ ಖಾತೆ ಮೇಲೂ ಕೂಡ ಇಡಿ ಅಧಿಕಾರಿಗಳು ನಿಗಾ ಇಟ್ಟಿದ್ದಾರೆ. ಈಗಾಗಲೇ ಕೆಲವೊಬ್ರು ಯೂಟ್ಯೂಬರ್ಗಳನ್ನ ಬಳಸಿ ಧರ್ಮಸ್ಥಳದ ಬಗ್ಗೆ ಯಾವ ರೀತಿ ಷಡ್ಯಂತ್ರ ರೂಪಿಸಿದ್ರಲ್ಲ, ಸೊ ಅವ್ರಿಗೂ ಕೂಡ ಆಬ್ವಿಯಸ್ಲಿ ಏನಾದರೂ ವಿದೇಶಗಳಿಂದ ಫಂಡಿಂಗ್ ಬರ್ತಾ ಇತ್ತಾ ಅಂತ ಹೇಳಿ ಅದ್ರ ಮೇಲೆ ಕೂಡ ಕಣ್ಣಿಟ್ಟಿದ್ದಾರೆ ಇಡಿ ಅಧಿಕಾರಿಗಳು. ಸೊ ಬ್ಯಾಂಕ್ ಡೀಟೇಲ್ಸ್ ಅನ್ನ ಇಡಿ ಅಧಿಕಾರಿಗಳು ಕೇಳಿರುವಂಥದ್ದು. 5 ವರ್ಷಗಳ ಬ್ಯಾಂಕ್ ವಹಿವಾಟು ಏನಿದೆ, ಟ್ರಾನ್ಸಾಕ್ಷನ್ ಏನೇನು ನಡೆದಿದೆ ಇದುವರೆಗೂ, ಅದ್ರ ಮೇಲೆ ಈಗ ಇಡಿ ಅಧಿಕಾರಿಗಳು ನಿಗಾ ಇಟ್ಟಿದ್ದಾರೆ. ಸೊ ಹಾಗಾಗಿ ಸತ್ತಿಲ್ಲದೆ ಮಾಹಿತಿಯನ್ನ ಕಲೆ ಹಾಕೋದಕ್ಕೂ ಕೂಡ ಇಡಿ ಅಧಿಕಾರಿಗಳು ಮುಂದಾಗಿದ್ದಾರೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ.